ನಮಸ್ಕಾರ ವೀಕ್ಷಕರೇ, ನನ್ನ ಸಾಧನೆ ನನ್ನ ಹೆಮ್ಮೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾಗೌಡ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ರು ವಿಶೇಷವಾದಂತಹ ಅತಿಥಿಗಳಿದ್ದಾರೆ. ಸೊ ಅವರ ಒಂದು ಸಾಧನೆಯ ಬಗ್ಗೆ ನಾವು ಇವತ್ತು ಮಾತನಾಡ್ತಾ ಇದೀವಿ. ಅವ್ರು ಯಾರಪ್ಪ ಅಂತಂದ್ರೆ, ಸೀರಿಯಲ್ಗಳಲ್ಲಿ ಸಾಕಷ್ಟು ಜನ ನಮ್ಮ ಒಂದು ಮನಸ್ಸನ್ನ ಗೆದ್ದಿರ್ತಾರೆ. ಅದರಲ್ಲೂ ಪ್ರಮುಖವಾಗಿ ದೇವರ ಪಾತ್ರಗಳನ್ನ ಮಾಡುವಂಥವ್ರು ಅಥವಾ ಈ ಪೌರಾಣಿಕ ಪಾತ್ರಗಳನ್ನ ಮಾಡುವಂಥವರ ಒಂದು ಸೀರಿಯಲ್ಗಳು ಹೆಚ್ಚಾಗಿ ಜನ ನೋಡ್ತಾರೆ. ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಕಷ್ಟು ಜನ ಇವರನ್ನ ಗುರುತಿಸ್ತಾರೆ. ಹಾಗೆ ಒಂದು ಪಾತ್ರ ಬಹಳ ಅತ್ಯದ್ಭುತವಾಗಿ ಕಿರುತೆರೆಯಲ್ಲಿ ಮೂಡಿ ಬಂದದ್ದು ಅಂತಂದ್ರೆ ಅದು ರಾಘವೇಂದ್ರ ಸ್ವಾಮಿಗಳ ಪಾತ್ರ. ಬೇರೆ ಯಾವುದೇ ಪಾತ್ರಗಳಿಗಿಂತಲೂ ಹೆಚ್ಚಾಗಿ ಜನರನ್ನ ಆಕರ್ಷಣೆ ಮಾಡುವಂಥದ್ದು ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾತ್ರ. ಆ ಪಾತ್ರವನ್ನ ಸರಿಯಾಗಿ ನಿಭಾಯಿಸಿ ಒಂದು ಹೆಸರನ್ನ ಪಡ್ಕೊಂಡಂಥವ್ರು. ಸುವರ್ಣ ಚಾನೆಲ್ ಅಲ್ಲಿ ನೀವು ಗಮನಿಸಿರ್ಬೋದು, ಶ್ರೀ ರಾಘವೇಂದ್ರ ವೈಭವ ಅನ್ನುವಂತಹ ಸೀರಿಯಲ್ ಬರ್ತಾ ಇತ್ತು. ಆ ಸೀರಿಯಲ್ನಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನ ಆಯ್ಕೆ ಮಾಡಿಕೊಂಡು ಆ ಪಾತ್ರವನ್ನ ಅವರು ಸರಿಯಾಗಿ ನಿಭಾಯಿಸಿ ಪ್ರಖ್ಯಾತಿಯನ್ನ ಪಡ್ಕೊಂಡಂಥವ್ರು. ಸದ್ಯಕ್ಕೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ SriGandhadaGudi ಅನ್ನುವಂತಹ ಸೀರಿಯಲ್ನ ಪ್ರೊಡ್ಯೂಸರ್ ಆಗಿ ಕೂಡ ಅವರು ಕೆಲಸ ಮಾಡ್ತಿದ್ದಾರೆ. ಅವರು ಬೇರಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀ ಪರೀಕ್ಷಿತ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಅವರ ಸೀರಿಯಲ್ ಜರ್ನಿ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ, welcome to the show.
Thank you ma'am, thank you for
ಮೊದಲಿಗೆ ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಯಾಕಂದ್ರೆ ತುಂಬಾ ಜನ ರಾಯರ ಭಕ್ತರು ಆ ಒಂದು ಪಾತ್ರವನ್ನ ಬಹಳ ಇಷ್ಟಪಟ್ಟಿದ್ರು. ಮತ್ತೆ ಅದ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡಿತ್ತು. ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮೊದಲಿಗೆ ಈಗ ಪರೀಕ್ಷಿತ್ ಅಂತಂದ್ರೆ ಪಾತ್ರಗಳ ಮೂಲಕ ಜನರಿಗೆ ಗೊತ್ತು, ಬಟ್ ರಿಯಲ್ ಲೈಫ್ ಅಲ್ಲಿ ಪರೀಕ್ಷಿತ್ ಹೇಗೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಸೊ ಎಲ್ಲಿ ಅವರು ಪರೀಕ್ಷಿತ್ ಅವರು, ಸೊ ಹುಟ್ಟಿ ಬೆಳೆದಿದ್ದೆಲ್ಲ ಎಲ್ಲಿ, ಅದ್ರ ಬಗ್ಗೆ ಹೇಳಿ ಮೊದಲಿಗೆ.
ನಂದು ಮೂಲತಃ ಮೈಸೂರು ಮೇಡಮ್.
ಹ್ಮ್
ನಮ್ಮ ತಾಯಿ ಹೈಸ್ಕೂಲ್ HM ಆಗಿದ್ದರು ಗೌರ್ಮೆಂಟ್ ಸ್ಕೂಲಲ್ಲಿ.
ಹ್ಮ್ ಹ್ಮ್
ನಮ್ಮ ತಂದೆ KSRTCನಲ್ಲಿ ಕಂಡಕ್ಟರ್ ಆಗಿದ್ದರು. ಸೊ ಮೈಸೂರಲ್ಲೇ ನಾನು ಹುಟ್ಟಿ ಬೆಳೆದಿದ್ದು. ಆನಂತರ ನನಗೊಂದು 10 ವರ್ಷ 11 ವರ್ಷ ಇದ್ದಾಗ ನನ್ನನ್ನು ಪೂರ್ಣಪ್ರಜ್ಞಾ ಇನ್ಸ್ಟಿಟ್ಯೂಷನ್ಗೆ ವಿದ್ಯಾಪೀಠಕ್ಕೆ ಸೇರಿಸ್ತಾರೆ.
ಹ್ಮ್
ಅಲ್ಲಿ ನಾನು ಇಂಗ್ಲೀಷು ಸ್ಯಾನ್ಸ್ಕ್ರಿಟ್ ಎರಡು ಒಟ್ಟಿಗೆ ಅಭ್ಯಾಸ ಮಾಡ್ಕೊಂಡು ಹೋಗ್ತೀನಿ. ಅದಾದಮೇಲೆ ನೆಕ್ಸ್ಟ್ ಯೂಶ್ವಲಿ ಆ ಅಕಾಡೆಮಿಕ್ಸನ್ನು ಕಂಟಿನ್ಯೂ ಮಾಡಿದವ್ರು ಒಂದು ಲೆಕ್ಚರರ್ ಆಗಿ ಆಮೇಲೆ ಪ್ರೊಫೆಸರ್ ಆಗಿ ಯೂಶ್ವಲಿ ಟೀಚಿಂಗ್ ಪ್ರೊಫೆಷನ್ಗೆ ಹೋಗ್ತಾರೆ.
ಹ್ಮ್ ಹ್ಮ್
ಬಟ್ ನನಗೆ ಆ ಟೈಮಲ್ಲೇ ನನಗೆ ರಾಘವೇಂದ್ರ ವೈಭವ ಆಪರ್ಚುನಿಟಿ ಬಂತು. ನನಗವಾಗ 17-18 ವರ್ಷ, 18 ವರ್ಷ ಆವಾಗ.
ಹ್ಮ್ 18 ವರ್ಷಕ್ಕೆ ನಿಮ್ಗೆ ಆ ಪಾತ್ರ ಮಾಡುವಂತ ಒಂದು ಅವಕಾಶ ಹೆಂಗ್ ಬಂತು?
ಹೌದು ಹೌದು,
ಕಾಲ್ ಯಾರಿಂದ ಬಂತು?
ಅದು ರಘುನಂದನ್ ಅಂತ ನಮ್ಮ ಮೇಷ್ಟ್ರಿದ್ರು.
ಹ್ಮ್
ಅವರು ಫೋನ್ ಮಾಡಿದ್ರು, ಈ ಥರ ಒಂದು ಪೌರಾಣಿಕ ಪಾತ್ರ ಮಾಡ್ತಾ ಇದ್ದಾರೆ, ಸ್ವಲ್ಪ ಬ್ರಾಹ್ಮಿನ್ಸ್ ಬ್ಯಾಕ್ಗ್ರೌಂಡ್ ಇರುವಂಥ ಒಂದು ಪಾತ್ರ, ಸ್ಪಷ್ಟ ಕನ್ನಡ ಮಾತಾಡಬೇಕು, ಸೊ ಹಾಗಾಗಿ ನಾವು ಎಲ್ಲ ಪಾತ್ರಗಳಿಗೂ ಸ್ಕ್ರೀನ್ ಟೆಸ್ಟ್ ಮಾಡ್ತಾ ಇದ್ದೀವಿ, ಒಮ್ಮೆ ಬಾ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್
ನಮಗವಾಗ ಸಮಸ್ಯೆ ಏನಂದರೆ ದುಡ್ಡಿನ ಸಮಸ್ಯೆ, ಹೇಗೆ ಬರೋದು ಬಾ ಅಂತ ಅಂದ್ಬಿಟ್ರು.
ಹ್ಮ್
ನಮ್ದಿರೋದು ವಿದ್ಯಾಪೀಠ, ವಿದ್ಯಾಪೀಠ ಅಂದರೆ ನಮ್ದು ಇಲ್ಲಿ ಕತ್ರಿಗುಪ್ಪೆ ಹತ್ರ, ಅವ್ರ ಆಫೀಸ್ ಇರೋದು New Bell Road, BEL circle ಹತ್ರ, ಗೌರಿ ಅಪಾರ್ಟ್ಮೆಂಟ್ಸ್ ಅಂತ.
ಹ್ಮ್ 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 ಹ್ಮ್
ಸರಿ ಆಯಿತು ಅಂದ್ಬಿಟ್ಟು ಏನು ಮಾಡಿದೆ, ವಿದ್ಯಾಪೀಠದಿಂದ ಬೆಳಗ್ಗೆ ಒಂದು 6-6:30ಗೆ ಸ್ನಾನ ಎಲ್ಲ ಮಾಡಿ ತಿಂಡಿ ತಿನ್ಕೊಂಡು ವಾಕಿಂಗ್ ಹೊರಟೆ.
ಹ್ಮ್
ನ್ಯೂ ಬೆಲ್ಟ್ ರೋಡಿಗೆ ಹೋದಾಗ 11 ಗಂಟೆ ಆಗಿತ್ತು ಹೆಚ್ಚು ಕಮ್ಮಿ. ಮೈಗ ಎಲ್ಲ ಸುಸ್ತಾಗಿತ್ತು. ಸರಿ, ಅಲ್ಲಿ ಬಲಾ ಸುರೇಶ್ ಅಂತ ಡೈರೆಕ್ಟರ್ ಕೂತಿದ್ರು. ಅವ್ರೇನು ಮಾಡಿದ್ರು, ನೋಡಪ್ಪ ಹತ್ತಾರು ಪಾತ್ರಗಳಿದೆ, ನಾನು ಈ ಪಾತ್ರಕ್ಕೆ ಲುಕ್ ಟೆಸ್ಟ್ ಅಂತ ಮಾಡ್ತಾ ಇಲ್ಲ, ಯಾವುದೋ ಒಂದು ಒಟುವಿನ ಪಾತ್ರ ನಿನಗೆ ನಾನು ಅಲೈನ್ ಮಾಡ್ತೀನಿ, ಬಟ್ ಸ್ಕ್ರೀನ್ ಟೆಸ್ಟ್ ಕೊಡಬೇಕು ಅಂದರೆ ಯಾವುದೋ ಒಂದು ಡೈಲಾಗ್ ಕೊಟ್ಟರು. ಡೈಲಾಗ್ ಹೇಳಿದೆ, ಸ್ವಲ್ಪ ಇಂಪ್ರೆಸ್ ಆದಂಗೆ ಆಯ್ತು ಅವ್ರಿಗೆ. ನಮ್ಮ ಅತ್ತೆ 2 ದಿನ ಬಿಟ್ಟು ಕರಿತೀನಿ ಅಂದ್ರೆ, ಅಯ್ಯೋ 2 ದಿನ ಬಿಟ್ಟೆಲ್ಲ ಕರಿಬೇಡಿ, ಮತ್ತೆ ಅಷ್ಟೊಂದು ದಿನ ನಡ್ಕೊಂಬರೋಕೆಲ್ಲ ಆಗುತ್ತೆ, ಇವತ್ತೇ ಮುಗಿಸ್ಬಿಡಿ ಏನಾರು ಇದ್ರೆ ಅಂತಂದೆ. ಇಲ್ಲ, ನಾನು ನಿನಗೆ ಆಟೋ ವ್ಯವಸ್ಥೆನೋ ಬಸ್ ವ್ಯವಸ್ಥೆನೋ ಮಾಡ್ತೀನಿ, ನೀ ಬರುವಂತೆ ಹೋಗು ಅಂತಂದ್ರು. ಸರಿ, ಅದಾದ್ಮೇಲೆ ಮತ್ತೆ ಕರೆದ್ರು. ಕರೆದ್ಬಿಟ್ಟು ನೀನು ರಾಯರದು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿ ಒಂದು ಡೈಲಾಗ್ ಕೊಟ್ಟರು. ಅದಾಗ 2 ದಿನಕ್ಕೆ ಕರೆದ್ರು, ನೀ ರಾಯರ ತಂದೆ ಪಾತ್ರ ತಿಮ್ಮಣ್ಣ ಭಟ್ರ ಪಾತ್ರ ಮಾಡಬೇಕು ಅಂತ ಡೈಲಾಗ್ ಕೊಟ್ಟರು. ಕೊನೆಗೆ ಕರೆದ್ಬಿಟ್ಟು ಒಂದು ಕೆಲಸ ಮಾಡು, ನೀನು ರಾಯರ ಪಾತ್ರನೇ ಮಾಡ್ಬಿಡು ಅಂತ ಹೇಳಿದ್ರು. ಈ ಥರ ಸುತ್ತಾಡ್ಕೊಂಡು ಬಂತದು ಪಾತ್ರ.
ಸೊ ಈಗ ರಾಯರ ಪಾತ್ರ ಮಾಡಬೇಕು ಅಂತ ನಿಮ್ಗೆ ಅನಿಸ್ತು, ಆಮೇಲೆ ಆದ ಅವಕಾಶನೂ ಬಂತು. ಅವಾಗ ನಿಮ್ಗೆ 18 ವರ್ಷ, ಇನ್ನೂ ಹುಡುಗಾಟದ ವಯಸ್ಸು. ಮತ್ತೆ ಆ ಪಾತ್ರ ತುಂಬಾ ಗಾಂಭೀರ್ಯವನ್ನ ಬಯಸುತ್ತೆ ಆ ಒಂದು ಪಾತ್ರ. ಹೆಂಗೆ ನೀವು ಪ್ರಿಪ್ರೇಷನ್ ಮಾಡ್ಕೊಂಡ್ರಿ? ಮತ್ತೆ ನಿಮ್ಗೆ ಆ ಒಂದು ಮೆಚುರಿಟಿ ಬೇಕಿತ್ತು ಆ ಪಾತ್ರ ಮಾಡೋಕೆ, ಅಲ್ಲಿ ಒಂದು ಟೀಮ್ ಸಪೋರ್ಟ್ ಕೂಡ ಬೇಕು. ಅದ್ರ ಜೊತೆಗೆ ನಿಮ್ಮ ಒಂದು ಪ್ರಿಪ್ರೇಷನ್ ಎಷ್ಟು ಮಟ್ಟಿಗೆ ನೀವು ಮಾಡ್ಕೊಂಡಿದ್ರಿ?
ಆ ಸೀರಿಯಲ್ನ ಪ್ರೊಡ್ಯೂಸ್ ಮಾಡಿದ್ದು MS Ramaiah ಸಂಸ್ಥೆಯವರು. MS Ramaiah one of the director, ಅದನ್ನು ಮಿಸ್ಟರ್ ಪಟ್ಟಾಭಿರಾಮ್ ಅಂತ ಅವ್ರ ಹೆಸರು, ಅವ್ರ ಮಿಸಸ್ ಶ್ರೀಮತಿ ಅನಿತಾ ಪಟ್ಟಾಭಿರಾಮ್ ಅಂತ. ಸೊ ನನ್ನ ಪಾತ್ರ ಶುರುವಾಗಕ್ಕೇ ಹೆಚ್ಚು ಕಮ್ಮಿ 4ರಿಂದ 5 ತಿಂಗಳಿತ್ತು. ಅಂದರೆ ರಾಯರ್ ಸೀರಿಯಲ್ ಶುರು ಆದಮೇಲೆ ಅವ್ರ ತಾತನ ಕಥೆ, ಅಪ್ಪನ ಕಥೆ, ರಾಯರ ಬಾಲ್ಯಾವಸ್ಥೆ, ಅದು ಮುಗಿದ್ಮೇಲೆ ಅವರು ತಾರುಣ್ಯಾವಸ್ಥೆಗೆ ಬಂದಾಗ ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು. ಸೊ ಇದೆಲ್ಲ ಬರೋಕ್ಕೆ ಹೆಚ್ಚು ಕಮ್ಮಿ 80-90 ಎಪಿಸೋಡ್ ಆಯಿತು. ಸೊ ಒಂದು ಮಂತ್ಗೆ ನಿಮಗೆ 20 ಎಪಿಸೋಡ್ ಟೆಲಿಕಾಸ್ಟ್ ಅಂದರೆ ಹೆಚ್ಚು ಕಮ್ಮಿ ನಿಮಗೆ 4 months 5 months ಬೇಕು ನನ್ನ ಪಾತ್ರ ಅಲ್ಲಿ ಶುರುವಾಗೋದಕ್ಕೆ. ಸೊ ಆ ಟೈಮಲ್ಲಿ ದಿನಾ ಸೆಟ್ಟಿಗೆ ಹೋಗಿ ಬರ್ತಾ ಇದ್ದೆ, ದಿನ ಆಫೀಸ್ಗೆ ಹೋಗ್ತಾ ಇದ್ದೆ, ಡಬ್ಬಿಂಗ್ ಎಲ್ಲ ನಡೀತಾ ಇತ್ತಲ್ಲ ಅದನ್ನು ನೋಡ್ಕೋತಾ ಇದ್ದೆ. ಪ್ರಿಪರೇಷನ್ ಅಂತಂದರೆ ಅಷ್ಟೇ, ಅಂದರೆ ಕಂಪ್ಲೀಟ್ ಹೇಗೆ ಮಾತಾಡಬೇಕು, ಹೇಗೆ ನಿಂತ್ಕೋಬೇಕು ಅಂತ ಒಂದು ಸಣ್ಣದೊಂದು ಕ್ಲಾಸಸ್ನು ಮಾಡಿದರು ಆ ಸಂಸ್ಥೆಯವರು. ಸರಿ, ಅದಾದಮೇಲೆ ರಾಯರ ಪಾತ್ರ ಶುರುವಾಯಿತು. ಒಂದು 20 ಎಪಿಸೋಡ್ ನನಗೂ ಕಷ್ಟ ಆಯಿತು. ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಸೊ ತುಂಬ ಐರನ್ ಫೇಸ್ ಅಂತ ಅನ್ನಿಸ್ತಿತ್ತು ಡೈರೆಕ್ಟ್ರಿಗೆ, ಭಾವನೆಗಳು ಹೊರಗಡೆ ಬರ್ತಿಲ್ಲ ಅಂತ ಅನ್ನಿಸ್ತಿತ್ತು. ಕೆಲವೊಮ್ಮೆ ಏನಾಗುತ್ತೆ, ಈ ಪೌರಾಣಿಕ ಪಾತ್ರಗಳಲ್ಲಿ ಎಸ್ಪೆಷಲಿ ಸನ್ಯಾಸಿ ಪಾತ್ರಗಳಲ್ಲಿ ನಿಮ್ಗೆ ಐರನ್ ಫೇಸ್ ಆದರೂ ಕೂಡ ಅದು ಪ್ಲಸ್ ಪಾಯಿಂಟ್ ಆಗ್ಬಿಡುತ್ತೆ. ಓ, ಮುಖ ಗಂಭೀರವಾಗಿ ಕಾಣಿಸ್ತಿದೆ ಅಂದ್ಬಿಡ್ತಾರೆ. ಆ್ಯಕ್ಚುಲಿ ನಮ್ದು ಮೈನಸ್ ಅದು ಆ್ಯಕ್ಟ್ರಾಗಿ. ಬಟ್ ಮಾಡ್ತಾ ಮಾಡ್ತಾ ಅಭ್ಯಾಸ ಆದಂಗೆ, ಹಾಡ್ತಾ ಹಾಡ್ತಾ ರಾಗ ಅಂದಂಗೆ ನಿಧಾನಕ್ಕೆ ರಾಯರ ಪಾತ್ರ ಕೂರ್ತಾ ಹೋಯಿತು. ರಾಯರ ಅನುಗ್ರಹನೂ ಚೆನ್ನಾಗಿತ್ತು. ಸೊ ಹಾಗೆ ಪಾತ್ರ ಅವ್ರು ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ದು ರಾಯರದು 18 ವರ್ಷದಿಂದ ಒಂದು 30 ವರ್ಷದವರೆಗೂ, ಅಂದರೆ ರಾಯರ ಮದುವೆ ಆಗಿ ಅವ್ರ ಮಿಸಸ್ನ ಬಿಟ್ಟು ಅವ್ರ ಸನ್ಯಾಸತ್ವದೆಡೆಗೆ ಹೋಗ್ತಾರಲ್ಲ ಅಲ್ಲಿವರೆಗೂ ನಾನು ಮಾಡಬೇಕು ಅಂತ ಅಷ್ಟೇ ನಮ್ಮದು ಕಮಿಟ್ಮೆಂಟ್ ಇದ್ದಿದ್ದು.
ಬಟ್ ದೇವರ ದಯೆ ಇತ್ತು. ಹಾಗೆ ಇಲ್ಲ ಇನ್ನೊಂಚೂರು ರಾಯರದೊಂದು ಸ್ವಲ್ಪ ಸನ್ಯಾಸಿ ಇದು ಪೋರ್ಷನ್ ಮಾಡೋಣ ಅಂತ ಹೇಳಿ, ಆಮೇಲೆ ಬೇಡ ಇನ್ನೊಂಚೂರು ಮುಂದಕ್ಕೆ ಹೋಗೋಣ ಅಂತ ಹೇಳಿ, ಇನ್ನೊಂಚೂರು ಮುಂದಕ್ಕೆ ಹೋಗೋಣ ಅಂತ ಹೇಳಿ ಬೃಂದಾವನ ಆಗೋವರೆಗೂ ನಾನೇ ಮಾಡುವಂಥ ಸದಾವಕಾಶ ನಂದಾಯಿತು.
ಓಕೆ.
ಈ ಥರ ಆಗಿದ್ದು ಪ್ರಾಜೆಕ್ಟ್ ಅದು.
ಓಕೆ ಸರ್, ಈಗ 18 ವರ್ಷಕ್ಕೆ ನೀವು ಬಣ್ಣ ಹಚ್ಚಿದ್ರಿ ಅಂತ ಹೇಳಿದ್ರಿ. ನೀವು ಅಂದ್ಕೊಂಡಿದ್ರಾ ನಾನು ರಾಘವೇಂದ್ರ ಸ್ವಾಮಿ ಪಾತ್ರ ಮಾಡ್ತೀನಿ ಅಥವಾ ಆಕ್ಟರ್ ಆಗ್ತೀನಿ ಅಂತ ಅಂದ್ಕೊಂಡಿದ್ರಾ?
ಆಸೆ ಇತ್ತು. ಏನಾಗುತ್ತೆ ಅವಾಗೆಲ್ಲ ಇಷ್ಟೊಂದು OTTs ಎಲ್ಲ ಇರಲಿಲ್ಲ. ನಾವೆಲ್ಲ ಸಿನಿಮಾ ನೋಡೋಕ್ಕೆ ಥಿಯೇಟ್ರಿಗೆ ಹೋಗ್ತಾ ಇದ್ವಿ, ಮತ್ತು ಸೀರಿಯಲ್ಸ್ ಎಲ್ಲ ನೋಡ್ತಾ ಇದ್ವಲ್ಲ ಆಗಿನ ಕಾಲದಲ್ಲಿ. ಸೊ ಆ್ಯಕ್ಟಿಂಗ್ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ಇಷ್ಟು ದೊಡ್ಡ ಆಪರ್ಚುನಿಟಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದು ಸಿಕ್ತು, ಹಾಗೇನೆ ಜನಮಾನಸದಲ್ಲೂ ಉಳ್ಕೊಳ್ತು, ದೇವರ ದಯೆಯಿಂದ ಹಾಗೆ ಆಯಿತು. ಸೊ ಅದೊಂದು ಎಂಟೈರ್ ಪ್ರೊಸೀಜರ್ ಇದೆಯಲ್ಲ ರಾಘವೇಂದ್ರ ವೈಭವ, ತುಂಬ ಸೂದಿಂಗ್ ಆಗಿತ್ತು, ತುಂಬ ಚೆನ್ನಾಗಿತ್ತು.
ಎಷ್ಟು ವರ್ಷ ನಡೀತು ಸರ್ ಅದು?
ಅದು 565 ಎಪಿಸೋಡ್ಸ್ ನಡೀತು, ನಿಯರ್ಲಿ 2 ಇಯರ್ಸ್.
ಓಕೆ.
ಫಸ್ಟ್ ಅದು ವೀಕ್ಲಿ 5 ಎಪಿಸೋಡ್ಸ್ ಅಂತ ಮಾಡಿದ್ರು. ಆಮೇಲೆ ಯಾವಾಗ ಅದನ್ನು ಜನ ಇಷ್ಟಪಡೋಕ್ಕೆ ಶುರು ಮಾಡಿದ್ರು, ವೀಕ್ಲಿ 7 ಎಪಿಸೋಡ್ ಹೋಗ್ತಾ ಇತ್ತು. ವೀಕ್ಲಿ 7 ಎಪಿಸೋಡ್ ಹೋಗ್ತಾ ಇತ್ತು. ಸೊ ಚೆನ್ನಾಗಾಯಿತು ಆ ಪ್ರಾಜೆಕ್ಟು.
ಓಕೆ. ಆಮೇಲೆ ಆ ಸೀರಿಯಲ್ ಬರುವಾಗ ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಕೊಳ್ತು ಅಂತ ಕೇಳ್ಪಟ್ವಿ.
Yes madam.
ಮತ್ತೆ ರಾಯರ ಭಕ್ತರು ಜಾಸ್ತಿ ಆದ್ರು. ಆಮೇಲೆ ಆ ಟೈಮಲ್ಲಿ ಸ್ವಲ್ಪ ಫ್ಲಡ್ ಎಲ್ಲ ಆದಾಗ ಮಂತ್ರಾಲಯದಲ್ಲಿ ಎಲ್ಲ ಮುಳುಗಡೆ ಆಗುವಂತ ಒಂದು ಪರಿಸ್ಥಿತಿ ಇತ್ತಂತೆ. ಸೊ ಆವಾಗ ಮಂಡ್ಯದಿಂದ ಭಕ್ತರು ಬರ್ತಾ ಇದ್ರು ಸೆಟ್ಗೆ ಅಂತ ಹೇಳಿ ಕೇಳ್ಪಟ್ವಿ. ಏನ್ ಸರ್ ಅದು ಘಟನೆ?
ಅದು ಆ ಟೈಮಲ್ಲಿ ಸೀರಿಯಲ್ ತುಂಬ ಹಿಟ್ಟಾಗೋಯ್ತು ಮೇಡಮ್.
ಹ್ಮ್
ಬೀದರಿಂದ ನಗರದವರೆಗೂ ಎಲ್ಲ ಕಡೆಯಿಂದನೂ ಜನ ಲೆಟ್ರ್ ಬರೆಯೋರು ಅಥವಾ ಬಂದು ಹೋಗೋರು ಸೆಟ್ಗೆ.
ಹ್ಮ್
ನಮ್ಮ ಪ್ರೊಡ್ಯೂಸರು ಬಂದು ಹೋಗೋರಿಗೆ ಊಟದ ವ್ಯವಸ್ಥೆನೂ ಮಾಡ್ತಾಯಿದ್ರು ಎವ್ರಿಡೇ, ಅಷ್ಟು ಜನ ಬರೋರು ಅವಾಗ.
ಹ್ಮ್ ಹ್ಮ್ ಹ್ಮ್
ಮತ್ತು ನನ್ನ ಅನಾಲಿಸಿಸಲ್ಲಿ ಏನು ಅನ್ಸುತ್ತಂದರೆ, 2009-10 ಮಂತ್ರಾಲಯ ಪ್ರವಾಹ ಬಂತು.
ಹ್ಮ್
ಅವಾಗ ನಮ್ಮ MP ಆಗಿನ ಶ್ರೀಗಳನ್ನು ಏರ್ ಲಿಫ್ಟ್ ಮಾಡಿದರು.
ಹ್ಮ್
ಸೊ ಫುಲ್ ಒಂಥರ ಪ್ರವಾಹ ಬಂದು ಎಂಟೈರ್ ಮಂತ್ರಾಲಯ ಒಂಥರ ಪುನಃಶುದ್ಧಿ ಆದಂಗಾಯಿತು, ಮತ್ತೆ ಕ್ಲೀನ್ ಆದಂಗಾಯಿತು.
ಹ್ಮ್ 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 ಹ್ಮ್
ಆಗ ಮಂಚಾಲಮ್ಮನ ದೇವಸ್ಥಾನಕ್ಕೆ ಒಂದು ಸಪ್ರೇಟ್ ಎಂಟಿಟಿ ಕೊಟ್ಟರು. ಸಪ್ರೇಟಾಗಿ ಒಂದು ದೇವಸ್ಥಾನ ಮಾಡಿ ಅದಕ್ಕೊಂದು ಜನಕ್ಕೆ ಬರೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರು.
ಹ್ಮ್
ಮುಂಚೆ ಅಲ್ಲೇ ಹೋಗಿ ಅಲ್ಲೇ ಹೋಗ್ಬಿಡೋರು. ಸೊ ಇವಾಗ ನಮ್ಗೆ ಬೆಂಗಳೂರಿಗೆ ಅಣ್ಣಮ್ಮ ಇದ್ದಾರಲ್ಲ, ಹಾಗೆ ಮಂತ್ರಾಲಯಕ್ಕೆ ಮಂಚಾಲಮ್ಮ. ಸೊ ಅವ್ರಿಗೆ ಏನು ಕೊಡಬೇಕು ಅದಕ್ಕೊಂದು ಗೌರವ ಅದನ್ನು ಕೊಡಲೇಬೇಕಿತ್ತು.
ಹ್ಮ್ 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 ಹ್ಮ್
ಸಪ್ರೇಟ್ ಒಂದು ದೇವಸ್ಥಾನ ಮಾಡಿದ್ರು. ಮತ್ತು ನೋಡಿ, ನಿಮ್ಗೆ ರಾಯರ ಕಥೆ ಓದಿದರೆ ನಿಮಗೆ ಗೊತ್ತಿರುತ್ತೆ, ಅವ್ರೊಂದು ಕಡೆ ಹೇಳ್ತಾರೆ 100 ಇಯರ್ಸ್ ನಾ ಫಿಸಿಕಲಿ ಇರ್ತೀನಿ ನಿಮ್ಮ ಜೊತೆ, if 100 not exactly 100, either plus or minus ಅಂತ.
ಹ್ಮ್ hmm
ಸೊ ಅವ್ರೊಂದು 75-78 ಇಯರ್ಸ್ ನಮ್ಮ ಜೊತೆ ಫಿಸಿಕಲಿ ಇದ್ದರು ರಾಯರು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅಂಟಿಲ್ 300 ಇಯರ್ಸ್ ನಾನು ನಿಮ್ಮ ಜೊತೆ ಗ್ರಾಂಥಿಕವಾಗಿರ್ತೀನಿ. ಅಂದರೆ ನಾನು ಬರೆದಿರೋ ಗ್ರಂಥಗಳು, ನಾ ಬರೆದಿರೋ ಟೀಕೆ ಟಿಪ್ಪಣಿಗಳು, ಅದ್ರ ಮುಖಾಂತರ ಜನ ನನ್ನನ್ನು ಸ್ಮರಣೆ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಆಫ್ಟರ್ 300 ಇಯರ್ಸ್ ನಾ ಕೇವಲ ಭಕ್ತರಿಗೆ ಉದ್ಧಾರ ಮಾಡೋಕ್ಕೋಸ್ಕರನೇ 400 ವರ್ಷ ನಿಂತ್ಕೋತೀನಿ ಪಣ ತೊಟ್ಟು ಅಂತ ಅವರೊಂದು ಕಡೆ ಹೇಳ್ಕೋತಾರೆ. ನಿಮಗೆ ನೋಡಿ, ರಾಘವೇಂದ್ರ ವೈಭವ ಸೀರಿಯಲ್ ಬಂದಿದ್ದು ಮತ್ತು ಮಂತ್ರಾಲಯ ಪ್ರವಾಹ ಆಗಿದ್ದು, ಇದೆಲ್ಲ ಹೆಚ್ಚು ಕಮ್ಮಿ 300+ ಇಯರ್ಸ್ ಹೆಚ್ಚು ಕಮ್ಮಿ, ಅಂದರೆ 330 340 ಇಯರ್ಸ್ ಆಸ್ಪಾಸಲ್ಲಿ ಇದೆಲ್ಲ ನಡೆದಿದ್ದು.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ It's all pre written ಅಂತ ನನ್ನ ಫೀಲಿಂಗು. ನಾವು ಅದಕ್ಕೆ ನಿಮಿತ್ತ ಅಷ್ಟೇ ರಾಯರ ಪಾತ್ರ ಮಾಡೋಕ್ಕೆ, ನಮ್ಮಿಂದಾನೇ ಆಯ್ತು ಅನ್ಕೊಂಡ್ರೆ ಉದ್ದಟತನ ಆಗ್ಬಿಡುತ್ತೆ.
ಹೌದು ಹೌದು.
ಸೊ ಅವ್ರು ಅದನ್ನ ಪ್ರೂವ್ ಮಾಡಬೇಕಾಗಿತ್ತು, ನಾ ಏನು ಹೇಳಿದ್ದೀನೋ ಹಂಗೆ ನಡ್ಕೋತಾ ಇದ್ದೀನಿ ಅಂತ.
ಹ್ಮ್ ಹ್ಮ್.
ಸೊ ಇವತ್ತು ನೋಡಿ, ನಿಮಗೆ ಸಂಸ್ಕೃತ ಓದೋರು ಅಥವಾ ರಾಯರ್ ಬರ್ದಿರೋ ಪರಿಮಳ ಗ್ರಂಥ ಅದರ್ ಟಿಪ್ಪಣೀಸ್ ಓದೋರು ಕಮ್ಮಿ, ತುಂಬ ಕಮ್ಮಿ ಸಂಖ್ಯೆ.
ಹೌದು ಹೌದು,
ಬಟ್ ರಾಯರನ್ನ ಬ್ಲೈಂಡಾಗಿ ನಂಬಿ ಉದ್ಧಾರ ಆಗುವವರ ಸಂಖ್ಯೆ ಜಾಸ್ತಿ.
ಜಾಸ್ತಿ ಇದೆ. ಹೌದು. ಹ್ಮ್
ಸೊ ಅವ್ರೇನು ಹೇಳಿದ್ರು, ಆಫ್ಟರ್ 300 years ನಾನು ಪವಾಡದ ಮುಖಾಂತರ ಇರ್ತೀನಿ ಅಂತಿದ್ರಲ್ಲ, It's happening, ಅದಾಗ್ತಾ ಇದೆ.
ಹ್ಮ್ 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 ಹ್ಮ್. ಹೌದು.
ಸೊ ಇದು ನನ್ನ ಅನಾಲಿಸಿಸ್.
ಹ್ಮ್. ಓಕೆ.
ಸೊ ಅವ್ರಿಗೆ ಕ್ಲಾರಿಟಿ ಇದೆ ರಾಯರಿಗೆ, ನಮಗೆ ಕ್ಲಾರಿಟಿ ಇಲ್ಲ ಅಷ್ಟೇ. ಆಸ್ ಎ ಭಕ್ತರಾಗಿ ನಾವು ಏನಕ್ಕೆ ಹೋಗ್ತಿದೀವಿ ಅವ್ರ ಹತ್ರ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದ್ಸಲ ಹೋಗ್ತೀವಿ ದುಡ್ಡಿಲ್ಲ ಅಂತ, ಒಂದ್ಸಲ ಹೋಗ್ತೀವಿ ಇನ್ನೊಂದೇನೋ ಸಮಸ್ಯೆ ಅಂತ.
ಹ್ಮ್ ಹ್ಮ್.
ಬಟ್ ರಾಯರಿಗೆ ಕ್ಲಾರಿಟಿ ಇದೆ, ಅವ್ರು ನಿಂತ್ಕೊಂಡು ಏನು ಮಾಡ್ತಾ ಇದೀನಿ ಅಂತ.
ಹೌದು. ಹ್ಮ್ ಹ್ಮ್.
ಸೊ ಆ ಥರ ಅದು
ಓಕೆ. ಆಮೇಲೆ ಸೆಟ್ಟಿಗೆ ಮಂಡ್ಯದಿಂದ ಭಕ್ತರು ಬರ್ತಿದ್ರಂತೆ, ಹೌದಾ? ರಾಯರ ಭಕ್ತರು.
ಎಲ್ಲ ಕಡೆಯಿಂದ ಬರ್ತಾಯಿದ್ರು, ಎಲ್ಲ ಕಡೆಯಿಂದ ಬರ್ತಿದ್ರು.
ಹ್ಮ್
ಅವಾಗ ಏನಾಗ್ತಾಯಿತ್ತು, ಇವಾಗ ತುಂಬ ರಾಯರ ಮಠ ಇದೆ, ನೀವು ನೋಡಿರ್ಬೋದು, ಒಳ್ಳೆ SBI branch ಥರ ಇದೆ.
ಹ್ಮ್ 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 ಹ್ಮ್
ಎಲ್ಲ ಏರಿಯಾದಲ್ಲಿ ನಿಮಗೆ ಬ್ಯಾಂಕ್ಸ್ ಇರುತ್ತೋ ಹಾಗೆ ಎಲ್ಲ ಏರಿಯಾದಲ್ಲೂ ನಿಮ್ಗೆ ರಾಯರ ಮಠದ ಬ್ರಾಂಚ್ ಇದೆ ಇವಾಗ.
ಹ್ಮ್
ಅವಾಗ ಅಷ್ಟಿರಲಿಲ್ಲ, 15 ವರ್ಷದಿಂದ ಅಷ್ಟಿರಲಿಲ್ಲ, ಇಷ್ಟೊಂದು ಇರಲಿಲ್ಲ.
ಹ್ಮ್
ಒಂದು RS ಗೌಡ್ರು ಸ್ಟುಡಿಯೋದಲ್ಲಿ ನಾವು ಶೂಟ್ ಮಾಡ್ತಾ ಇದ್ವಿ.
ಹ್ಮ್.
ಆ ಟೈಮಲ್ಲಿ ಕಡಬಗೆರೆಯಲ್ಲಿ ಒಂದು ಕಾಮಧೇನು ಕ್ಷೇತ್ರ ಅಂತ ಒಂದು ದೇವಸ್ಥಾನ ಅವಾಗ ಪ್ರವರ್ಧಮಾನಕ್ಕೆ ಬರ್ತಾ ಇತ್ತು.
ಹೌದು ಹೌದು ಹೌದು.
ಇವಾಗ ತುಂಬ ಬೆಳೆದಿದೆ.
ತುಂಬಾ ಬೆಳೆದಿದೆ ಇವಾಗ, ಚಿಕ್ಕ ಮಂತ್ರಾಲಯ ಅಂತ ಕೂಡ ಕರೀತಾರೆ.
ಅವಾಗ ಹೌದು ಹೌದು, ಅವಾಗ ಪ್ರವರ್ಧಮಾನಕ್ಕೆ ಬರ್ತಾ ಇತ್ತು.
ಹೌದು. ಹ್ಮ್.
ಅಂದರೆ ನಮ್ಮ ತಾಯಿನೂ ಬರಿತಾ ಇದ್ರು, ನಾನು ಬರಿತಾ ಇದ್ದೆ. 1008 ಸಲ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರಿಬೇಕು.
ಹೌದು.
ಆ ಎಲ್ಲ ಭಕ್ತರ ಪುಸ್ತಕನಿಟ್ಟು 100 ಕೋಟಿ ಶತಕೋಟಿ ಯಜ್ಞ ಅಂತೇನೋ ಮಾಡಿ ಅದ್ರ ಮೇಲೆ ಬೃಂದಾವನವನ್ನು ಸ್ಥಾಪನೆ ಮಾಡಬೇಕು ಅನ್ನೋದು ಅವರ ಸಂಕಲ್ಪ ಆಗಿತ್ತು.
ಹ್ಮ್. ಹೌದು. ಹ್ಮ್
ಸೊ ಅವರೊಮ್ಮೆ RS ಗೌಡರು ಶೂಟಿಗೆ ಬಂದಿದ್ರು, ಒಮ್ಮೆ ಬಂದು ಹೋಗಿ ನಮ್ಮ ಕ್ಷೇತ್ರಕ್ಕೆ ಅಂತ.
ಹ್ಮ್
ಆಮೇಲೆ ಇನ್ಯಾರೋ ಬೀದರಲ್ಲಿ ಒಂದು ದೇವಸ್ಥಾನ ಮಾಡ್ತಿದ್ದೀವಿ, ಒಂದು ರೌಂಡ್ ಬಂದು ಹೋಗಿ ಅಂತಿದ್ರು. ಬಿಜಾಪುರ ಎಲ್ಲ ಕಡೆಯಿಂದನೂ ಬರೋರು.
ಹ್ಮ್ ಹ್ಮ್ ಹ್ಮ್.
ಅವಾಗ ರಾಯರ ಮಠ ಅವಾಗ ಹೆಚ್ಚೆಚ್ಚು ಸ್ಥಾಪನೆ ಆಗಕ್ಕೆ ಶುರುವಾಗಿತ್ತು, ಮೃತಿಕಾ ಬೃಂದಾವನಗಳು.
ಓಕೆ.
ಇವಾಗ ತುಂಬ ಆಗ್ಬಿಟ್ಟಿದೆ, ಅವಾಗ ಆಗ್ತಾ ಇತ್ತು.
ಹ್ಮ್
ಸೊ ಎಲ್ಲ ಕಡೆಯಿಂದನೂ ಬರೋರು.
ಹ್ಮ್.
ಶ್ರೀಗಳು ಬರ್ತಾರೆ, ಆಬ್ವಿಯಸ್ಲಿ ಮಂತ್ರಾಲಯ ಶ್ರೀಗಳು ಬರಲೇಬೇಕು ಮೃತಿಕಾ ಬೃಂದಾವನ ಆಗ್ಬೇಕಾದ್ರೆ.
ಹೌದು.
ಜೊತೆಗೆ ನೀವು ಬನ್ನಿ, ನೀವು ಬಂದು ಹೋದರೆ ಸಂತೋಷ ಆಗುತ್ತೆ ಅನ್ನೋ ಥರ ಬರೋರು. ಸೊ ಆ ಟೈಮಲ್ಲಿ ಅಗೈನ್ ಅದೇನೆ, ರಾಯರು ನಿಮಗೆ ಮನೆ ಮನೆಗೆ ತಲುಪಕ್ಕೆ ಏನೇನು ಬೇಕೋ ಅದ್ರ ವ್ಯವಸ್ಥೆ ಅವ್ರು ಮಾಡ್ಕೋತಾ ಇದ್ರು.
ಹ್ಮ್ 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 ಹ್ಮ್.
ನಮಗೆ ಗೊತ್ತಾಗ್ತಿರ್ಲಿಲ್ಲ ಅಷ್ಟೇ.
ಅಂದ್ರೆ ನೀವು ದೇವಸ್ಥಾನಗಳಿಗೆ ಕರೆದಾಗ ಹೋಗುವಾಗ ಯಾವ ಬಟ್ಟೆ ಹಾಕೊಂಡು ಹೋಗ್ತಿದ್ರಿ ಅಂದ್ರೆ?
ಅಂದರೆ ಅವಾಗ ಹೋಗ್ಬೇಕಾದ್ರೆ ನಾನು ನಾರ್ಮಲ್ ಫಾರ್ಮಲ್ಸ್ ಹಾಕೊಂಡೇ ಹೋಗ್ತಾ ಇದ್ದೆ.
ಹ್ಮ್
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪಂಚೆ ಉಟ್ಕೊಂಡು ಹೋಗುವೆ, ಪಂಚೆ ಉಟ್ಕೊಂಡು ಶರ್ಟ್ ಹಾಕೊಂಡು ಹೋಗುವೆ.
ಹ್ಮ್ ಹ್ಮ್.
ಬಟ್ ಟ್ರಾವೆಲಿಂಗ್ ಟೈಮಲ್ಲಿ ಫಾರ್ಮಲ್ಸಲ್ಲೇ ಹೋಗುವೆ.
ಅಂದ್ರೆ ಜನ ನಿಮ್ಮನ್ನ ನೋಡಿದಾಗ ಹೆಂಗೆ ಫೀಲ್ ಮಾಡ್ತಿದ್ರು?
ಅಯ್ಯೋ, ಅದೊಂದು ಆಗಿತ್ತು ಹುಬ್ಳಿನಲ್ಲಿ.
ಹ್ಮ್
ನಮಗೂ ವಯಸ್ಸಲ್ವಾ, 19-20 ವರ್ಷ.
ಹ್ಮ್
ಸ್ಟೈಲಾಗಿ ಒಂದು ಜೀನ್ಸ್ ಪ್ಯಾಂಟು ಶರ್ಟ್ ಇನ್ಶರ್ಟ್ ಮಾಡ್ಕೊಂಡು ಹೋಗ್ಬಿಟ್ಟೆ. ಅವರು ಏನೋ ಪಾಪ ಪ್ರೀತಿಗೆ ರಾಯರ್ ಪಾತ್ರ ಮಾಡೋನು ಬರ್ತೀಯಾನೆ ಅಂದ್ಬಿಟ್ಟು ಪೂರ್ಣ ಕುಂಭ ಸ್ವಾಗತ ಅಂತ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ನಾನು ಕಾರ್ ಇಳಿತೀನಿ, ಶರ್ಟು ಪ್ಯಾಂಟಲ್ಲಿ ನೋಡಿ ಗಾಬರಿ, ಅವ್ರ ಆರತಿ ಎತ್ತಕ್ಕೆ ರೆಡಿ ಇಲ್ಲ. ಆಮೇಲೆ ಅಲ್ಲಿ ಆರ್ಗನೈಸರ್ ಬಂದು ಹೇಳಿದ್ರು, ಇಲ್ಲ ಅವ್ರ ಭಾವನೆಗಳಿಗೆ ಪೆಟ್ಟು ಬೀಳುತ್ತೆ ನೀವು ಈ ಥರ ಬಂದರೆ ಅಂತ.
ಹ್ಮ್.
ಅಂದರೆ ಆಯಿತು, ಬ್ಯಾಗಲ್ಲಿ ನನ್ನ ಪಂಚೆ ಶರ್ಟ್ ಇದೆ, 2 minutes time ಕೊಡಿ, ಹೋಗಿ ಉಟ್ಕೊಂಡ್ಬರ್ತೀನಿ ಅಂತ. ಆಮೇಲೆ ಮತ್ತೋಗಿ ಉಟ್ಕೊಂಡು ಬಂದ ಮೇಲೆ ಅವರು ಸ್ವಲ್ಪ ಸಂತೋಷ ಆದರು.
ಓಕೆ. ಸೊ ನೋಡಿ, ರಾಯರ ಪಾತ್ರ ಮಾಡೋದಲ್ಲದೆ ಸೊ ನಾವು ಹೊರಗಡೆ ಹೋದಾಗ ಜನ ಬಯಸ್ದಾಗೆ ಇರ್ಬೇಕು, ಅದನ್ನು ಕೂಡ ನಾವು ಕಲ್ತ್ಕೋಬೇಕು ಅನ್ಸುತ್ತಲ್ವಾ?
ಹೌದು, ಪ್ಲಸ್ಸು ಜಾಸ್ತಿ ಮೈನಸ್ಸು ಅಷ್ಟೇ ಇರುತ್ತೆ ಕಲಾವಿದ ಆದಾಗ.
ಹ್ಮ್
ಬಟ್ ರಾಯರ ಪಾತ್ರ ಮಾಡಿದ್ಮೇಲೆ ನಿಮ್ಗೆ ಇನ್ನೇನು ಬೇಕು, ಸಾಕು ಅಂದ್ಕೊಂಡು ಸುಮ್ಮನೆ ಆಗೋದಷ್ಟೆ ಸಾಕು.
ಅಲ್ವಾ, ನಿಮ್ ಜೀವನ ಸಾರ್ಥಕತೆ ಮೊದಲ ಪಾತ್ರದಲ್ಲೇ ಸಿಕ್ಕಿದೆ, ಮೊದಲನೇ ಅವಕಾಶ.
ಹೌದು,
ಬಹುಶಃ ರಾಯರ ಅನುಗ್ರಹ ನಿಮ್ಮ ಮೇಲೆ ಇತ್ತು ಅನ್ಸುತ್ತೆ, ಹಂಗಾಗಿ ನಿಮ್ಗೆ ಆ ಪಾತ್ರ ಸಿಕ್ಕಿರೋದು.
ನಾನು ನಂಬ್ತೀನಿ ಮೇಡಮ್ ಅದನ್ನ. ಯಾಕೆಂದರೆ ಎಲ್ಲ ಕಲಾವಿದರಿಗೂ ಅಥವಾ ನಮ್ಮ ಟೈಮಲ್ಲಿ ಇದ್ದಿದ್ದ ಕಲಾವಿದರಿಗೆ ಸೀರಿಯಲ್ ಇರೋ ತನಕ ಒಂದು ವರಮಾನ ಇರುತ್ತೆ, ಅಥವಾ ಸೀರಿಯಲ್ ಇರೋ ತನಕ ಒಂದು ಹೆಸರು ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ನೀವು ಅದೇ ಒಂದು ಲೆವೆಲ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕಲಾವಿದರಿಗೆ ಆ ಪೇಯ್ನ್ ಗೊತ್ತಿರುತ್ತೆ. ಬಟ್ ಭಗವಂತ ಆಗಲಿ ಅಥವಾ ನಾನು ನಂಬಿರೋ ಗುರುರಾಯರಾಗಲಿ ನನಗೆ ಆ ಕಷ್ಟ ಯಾವತ್ತೂ ಕೊಟ್ಟಿಲ್ಲ. ಟು ಬಿ ಫ್ರ್ಯಾಂಕ್ ವಿತ್ you, ಯಾವತ್ತೂ ಕೈ ಚಾಚುವಂಥ ಪರಿಸ್ಥಿತಿ ಕೊಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ವ್ಯಾಪಾರ ಕೊಟ್ಟ, ಒಳ್ಳೆ ವ್ಯಾಪಾರ ಮಾಡೋ ಬುದ್ಧಿ ಕೊಟ್ಟ, ಹಣ ಹೇಗೆ ಸೇವ್ ಮಾಡಬೇಕು ಅಂತ ಹೇಳ್ದ.
ಹ್ಮ್
ದೊಡ್ಡವ್ರು ಹೇಳ್ದಂಗೆ what money saved is earned ಅಲ್ಲ, ನೀವೇನು ಸೇವ್ ಮಾಡ್ತೀರಾ ಅದೇ ನಿಮ್ಮ ಅರ್ನಿಂಗ್ಸ್.
ಹ್ಮ್ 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 ಹ್ಮ್
ಆ ಸೇವ್ ಮಾಡ್ಕೊಳ್ಳೋ ಬುದ್ಧಿ ಬರಬೇಕಲ್ಲ, ದುಡ್ಡು ಬಂದಾಗ ಅದನ್ನು ಮ್ಯಾನೇಜ್ಮೆಂಟ್ ಮಾಡೋ ಕೆಪಾಸಿಟಿನೂ ದೇವ್ರು ಕೊಡಬೇಕಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಮ್ಯಾನೇಜ್ಮೆಂಟೇ ಮಾಡೋಕ್ಕಾಗದಿರೋಷ್ಟು ದೇವ್ರು ಕೊಡಲಿಲ್ಲ.
ಹ್ಮ್
ಆ ಟೈಮಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಲೀನಾಗಿ ಕೊಟ್ಟ, ಎಲ್ಲೂ ತಲೆ ಬಗ್ಸೋ ಹಾಗೆ ಮಾಡಲಿಲ್ಲ. ಇದೆಲ್ಲ ಪವಾಡವೇ ಅಲ್ವಾ?
ಹ್ಮ್
ರಾಯರ್ ನನ್ನ ಕನ್ಸಲ್ಲೇ ಬರಬೇಕಂತಿಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಭಕ್ತರಿದ್ದಾರೆ, ಬ್ಯುಸಿ ಇದ್ದಾರೆ ಅವರು.
ಹೌದು ಹೌದು.
ನನ್ನ ಕನ್ಸಲ್ಲಿ ಬರೋಕ್ಕೆ ಅವ್ರಿಗೆ ಟೈಮ್ ಇಲ್ಲ. ನಾವು ಪ್ರಾಕ್ಟಿಕಲಾಗಿ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. But ನನಗೆ ಈ ಥರ ನನ್ನ ಡೇ ಟು ಡೇ ಅಫೇರ್ಸಲ್ಲಿ ನನಗೆ ಎವ್ರಿ ಟೈಮ್ ಅನ್ಸುತ್ತೆ, ಓ ರಾಯರ್ ನನ್ನ ಜೊತೆಗಿದ್ದಾರೆ.
okay. ಹ್ಮ್ ಹ್ಮ್
ಯಾಕೆಂದರೆ ನಂಗೆ 100% ಏನೋ ಆಗಬೇಕಾಗಿತ್ತು, ಅದೊಂದು 20-30% ನನ್ನ ಮೇಲೆ ಎಫೆಕ್ಟ್ ಆಗುವಷ್ಟೇ ಆಗಿದೆ ಅಂದರೆ ಇದು ಕೂಡ ನಾನು ಅದನ್ನು ಪವಾಡ ಅಂತಲೇ ನಂಬ್ಕೋತೀನಿ ಅಷ್ಟೇ.
ಸರ್, ಈಗ 18 ವರ್ಷ ಎಕ್ಸಾಕ್ಟಾ ಅಥವಾ ನೀವು ಆ ಟೈಮಲ್ಲಿ ಏನಾದರೂ ಓದ್ತಾ ಇದ್ರಾ ಹೆಂಗೆ ಸರ್?
20 ವರ್ಷ ನಂಗೆ ಎಕ್ಸಾಕ್ಟ್,
20 ವರ್ಷ. ಓಕೆ.
21 ವರ್ಷ ಆವಾಗ.
ಹಾಂ.
ನಾನು ಅವಾಗ ಆ್ಯಕ್ಚುಲಿ ಸಂಸ್ಕೃತದಲ್ಲಿ ಸಾಹಿತ್ಯ ಬರೆದಿದ್ದೆ.
ಹ್ಮ್
ನೆಕ್ಸ್ಟ್ ಮುಂದಿನ ಪ್ರೌಢ ಶಿಕ್ಷಣಕ್ಕೆ ಹೋಗಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮದು ಎಪಿಸೋಡ್ ಶುರುವಾದಾಗ ಏನಾಯ್ತು ನೀವು ನಂಬಲ್ಲ, ಬೆಳಗಿಂದ ರಾತ್ರಿವರೆಗೂ ಶೂಟ್ ಮಾಡ್ತಾ ಇದ್ವಿ. 30 ಎಪಿಸೋಡಲ್ಲ, ಬೆಳಗಿಂದ ರಾತ್ರಿವರೆಗೂ ಶೂಟ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ರಾತ್ರಿ ಒಂದು 9 ಗಂಟೆಯಿಂದ 12 ಗಂಟೆವರೆಗೂ ಡಬ್ಬಿಂಗ್ ಮಾಡ್ತಾ ಇದ್ವಿ ನಮ್ಮ ನಮ್ಮ ಪಾತ್ರಗಳಿಗೆ.
ಹ್ಮ್ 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 ಹ್ಮ್
ಸೊ ಮತ್ತೆ ರಾತ್ರಿ ಒಂದು 12:30 ಮಲ್ಕೊಂಡ್ರೆ ಬೆಳಗ್ಗೆ ಒಂದು 7 ಗಂಟೆಗೆ ಸೆಟ್ಗೆ ಹೋಗ್ಬೇಕು. ಯಾಕಂದರೆ ಮೇಕಪ್ ಮಾಡೋಕ್ಕೆ 1 ಅವರ್ ಬೇಕಾಗ್ತಿತ್ತು, ಗಡ್ಡ ಅಂಟಿಸ್ಬೇಕು ಅಥವಾ ವಿಗ್ ಹಾಕಬೇಕು ಆ ಥರ.
ಹ್ಮ್ ಹ್ಮ್
ಸೊ ಓದು ಅಲ್ಲಿಗೆ ನಿಧಾನಕ್ಕೆ ಕಟ್ ಡೌನ್ ಆಗ್ತಾ ಬಂತು.
ಹ್ಮ್
ಮತ್ತು ಬಣ್ಣಕ್ಕೆ ವಿದ್ಯೆಗೆ ಅಷ್ಟಕ್ಕಷ್ಟೇ.
ಹೌದು.
ನೀವು ಬಣ್ಣದಲ್ಲಿ ಸಕ್ಸಸ್ ಆದರೆ ವಿದ್ಯೆಯಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ, ವಿದ್ಯೆಯಲ್ಲಿ ಸಕ್ಸಸ್ ಆದರೆ ಬಣ್ಣದಲ್ಲಿ ಸಕ್ಸಸ್ ಆಗಲ್ಲ.
ಹ್ಮ್ ಹ್ಮ್ ಬಹಳಷ್ಟು ಜನ ಹಂಗೆ.
ಯೂಶಿಯಲಿ ನಿಮಗೆ ಔಟ್ ಆಫ್ 100 80% ಇದು ಇಂಪ್ಲಿಮೆಂಟ್ ಆಗುತ್ತೆ ಈ ರೂಲು.
ಹ್ಮ್ ಹೌದು ಹೌದು.
ಸೊ ನನ್ನ ಲೈಫಲ್ಲೂ ಅದೇ ಆಯಿತು. ನೆಕ್ಸ್ಟ್ ನನಗೆ ಓದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಹ್ಮ್
ನೆಕ್ಸ್ಟ್ ಇನ್ನೊಂದೇನೋ ನಾನು ಇನ್ನೊಂದು ಕೆರಿಯರ್ಗೆ ಹೋದೆ, ಅಲ್ಲಿಂದ ಇನ್ನೊಂದು ಕೆರಿಯರ್ಗೆ ಹೋದೆ.
ಹ್ಮ್ ಹ್ಮ್
ಸೊ ಅಲ್ಲಿಗೆ ಓದು ನಂದು ಸ್ಟಾಪ್ ಆಯಿತು
ಓಕೆ. ಸೊ ಈಗ ಒಂದು ಸೀರಿಯಲ್ ಆಯಿತು, 2 ವರ್ಷ ಕಂಪ್ಲೀಟ್ ಆಯಿತು. ಸೊ ಅದಾದ್ಮೇಲೆ ಇಲ್ಲ ನಾನು ಇನ್ನೂ ಸೀರಿಯಲ್ಸ್ ಮಾಡಬೇಕು ಅಂತ ಅನ್ಕೊಂಡ್ರಾ, ಅಥವಾ ಬೇರೆ ಯಾವ ಥರ ಆಪರ್ಚುನಿಟೀಸ್ ಬಂತು?
ಅಂದ್ಕೊಂಡೆ ಮೇಡಮ್. ಅದು ಆ್ಯಸ್ ಎ ಕಲಾವಿದ ನನಗೂ ಅನ್ನಿಸ್ತು, ರಾಯರ ಪಾತ್ರ ಆದಮೇಲೆ ಹೀಗೇ ನಾನು ಪಾತ್ರಗಳನ್ನ ಮಾಡ್ತಾ ಹೋಗಬೇಕು ಅಂತ.
ಹ್ಮ್
ಬಟ್ ನಾವು ಅಂದ್ಕೊಂಡ ಹಾಗೆ ಎಲ್ಲ ಟೈಮಲ್ಲೂ ಆಗಲ್ಲ.
ಹ್ಮ್
ಏನಾಗುತ್ತೆ, ರಾಯರ ಪಾತ್ರದಲ್ಲಿ ನಾವು ಜನಗಳಿಗೆ ರೀಚ್ ಆದಾಗ ನಮ್ಮನ್ನು ಕ್ಯಾಸ್ಟ್ ಮಾಡೋ ಡೈರೆಕ್ಟರ್ಸ್ ಆರ್ ಪ್ರೊಡ್ಯೂಸರ್ಸು ಅನ್ಕೋತಾರೆ, ಇವ್ರು ರಾಯರ ಪಾತ್ರ ಮಾಡಿರೋದ್ರಿಂದ ಇಲ್ಲಿ ಯಾವುದೋ ಒಂದು ಲವ್ವಿಂಗ್ ಕ್ಯಾರೆಕ್ಟರ್ ಮಾಡಿಸಿದ್ರೆ ಅಥವಾ ಇನ್ನೊಂದು ಯಾವುದೋ ವಿಲನ್ ಪಾತ್ರ ಮಾಡಿಸಿದ್ರೆ ಜನ ರಿಸೀವ್ ಮಾಡ್ತಾರಾ, ನಮ್ಮ ಸೀರಿಯಲ್ ಹಿಟ್ ಆಗತ್ತಾ ಅನ್ನೋ ಪ್ರಶ್ನೆ ಎಲ್ರಿಗೂ ಕಾಡುತ್ತೆ.
ಹ್ಮ್ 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 ಹ್ಮ್
ಎಲ್ಲರೂ ಪ್ರಾಜೆಕ್ಟಾಗಿ ವರ್ಕ್ ಮಾಡೋದು, ಪರೀಕ್ಷಿತಂಗೆ ಯಾರು ವರ್ಕ್ ಮಾಡಲ್ಲ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನನ್ನನ್ನು ಕ್ಯಾಸ್ಟ್ ಮಾಡುವವರ ಸಂಖ್ಯೆ ಕಮ್ಮಿ ಆಯಿತು.
ಓಕೆ.
That's okay, ತಪ್ಪೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಅವಾಗ ಏನು ಮಾಡಿದೆ, ಓಕೆ ಇವಾಗ ಪಾತ್ರಗಳು ಸಿಗ್ತಿಲ್ಲ ಅಂದಾಗ ನೀವು ಜೀವನ ಮಾಡಲೇಬೇಕು.
ಹ್ಮ್.
ಸೊ ನಾನು ವ್ಯಾಪಾರದ ಕಡೆಗೆ ನಾನು ಕಾನ್ಸಂಟ್ರೇಷನ್ ಮಾಡೋಕ್ಕೆ ಶುರು ಮಾಡಿದೆ.
ಓಕೆ. ಸೊ ಎಷ್ಟು ವರ್ಷ ಬ್ರೇಕ್ ಆಯ್ತು ಮಧ್ಯದಲ್ಲಿ?
ಆ ಥರ ಆಯ್ತು. ಅಂದರೆ ರಾಘವೇಂದ್ರ ವೈಭವ ಆದಮೇಲೆ ನಾವು ಒಂದು ವರ್ಷ RJ ಆಗಿ ಕೆಲಸ ಮಾಡಿದೆ ಬಿಗ್ FM.
ಓಕೆ. ಹ್ಮ್ ಹ್ಮ್ ಹ್ಮ್
Morning 5 o'clock to 7 o'clock Suprabhata ಅಂತ ಒಂದು ಶೋ ಬರ್ತಾಯಿತ್ತು.
ಹ್ಮ್
ಆ ಶೋನ ನಾನು ಹೋಸ್ಟ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್.
ನಂದಾದಮೇಲೆ ಹಾಗೆ ಕಂಟಿನ್ಯೂ, ನಮ್ಮ ಶ್ರುತಿ ಎಲ್ಲ ಕಂಟಿನ್ಯೂ ಆಗ್ತಾಯಿತ್ತು ಪ್ರೋಗ್ರಾಮ್ಸು.
ಅಂದ್ರೆ RJ ಆಗಿ ವರ್ಕ್ ಮಾಡುವಾಗ ಸೊ ನಿಮ್ಮ ಪರಿಚಯ, ನೀವು ರಾಘವೇಂದ್ರ ಸ್ವಾಮಿ ಪಾತ್ರ ಮಾಡಿದ್ರು ಅಂತ ಹೇಳಿ ಜನ ಮಾತಾಡಿ.
ಅಂದರೆ ಪರೀಕ್ಷಿತ್ ಅನ್ನೋದು ಸ್ವಲ್ಪ ಜನಗಳಿಗೆ ಗೊತ್ತಾಗಿತ್ತು ಅವಾಗ, ರಾಯರ್ ಪಾತ್ರ ಮಾಡಿದ ಹುಡುಗ ಅಂತ ಗೊತ್ತಿತ್ತು.
ಹಾ. ಹ್ಮ್ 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 ಹ್ಮ್
ಸೊ ಹಾಗಾಗಿ ನನಗೆ ಆ ಗುಡ್ will continue ಆಯಿತು.
ಹ್ಮ್. ಓಕೆ.
ಇದು ಕೂಡ ಡಿವೋಷನಲ್ ಶೋನೇ ಮಾರ್ನಿಂಗು.
ಹ್ಮ್. ಓಕೆ.
ಅಂದರೆ ನೀವು ಯಾವುದೋ ಪೌರಾಣಿಕ ಕತೆ ಹೇಳ್ತೀರಾ ಅಥವಾ ಇನ್ನೊಂದೇದೋ ಮೋಟಿವೇಶನಲ್ ಕತೆ ಹೇಳ್ತೀರಾ, ಮಧ್ಯ ಮಧ್ಯದಲ್ಲಿ ಅಣ್ಣ ಅವ್ರದ್ದು ಡಿವೋಷನಲ್ ಸಾಂಗ್ಸ್ ಬರುತ್ತೆ ಅಥವಾ ವಿದ್ಯಾಭೂಷಣ್ರದ್ದು, ಈ ಥರ ಸಾಂಗ್ಸ್ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
5 to 7 ಆ ಪ್ರೋಗ್ರಾಮ್ ಬರುತ್ತೆ. ಇದು ಆ ಶೋ ಕಾನ್ಸೆಪ್ಟ್ ಇದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಒಂದು ವರ್ಷ ಮಾಡಿದೆ. ಅದಾದಮೇಲೆ ನಂಗೆ ಮತ್ತೆ ಸುವರ್ಣದಿಂದ ಆಕಾಶದೀಪ ಅಂತ ಒಂದು ಆಪರ್ಚುನಿಟಿ ಬಂತು.
ಹ್ಮ್ ಹ್ಮ್
ಅದು ರೊಮ್ಯಾಂಟಿಕ್ ಡ್ರಾಮಾ, ಅದು ತುಂಬ ಚೆನ್ನಾಗಾಯಿತು.
ಹ್ಮ್
ಸೇಮ್ ರಾಘವೇಂದ್ರ ವೈಭವ ಥರನೇ 565 ಎಪಿಸೋಡ್ಸ್ ಅದು ರನ್ ಆಯಿತು.
ಹ್ಮ್ ಹ್ಮ್.
ಅದಾದಮೇಲೆ ನನಗೆ ಪಾತ್ರಗಳು ಕಮ್ಮಿ ಆಗ್ತಾ ಹೋಯಿತು. ಸೊ ನಾನು ಅವಾಗ ಮಾರ್ಕೆಟ್ನ ಲೆಫ್ಟ್ ಮಾಡಿದೆ.
ಬಹುಶಃ ಸ್ವಲ್ಪ ಗ್ಯಾಪ್ ಬೇಕಾಗಿತ್ತು ಅನ್ಸುತ್ತೆ, ಯಾಕೆಂದ್ರೆ ಆ ಪಾತ್ರ ಸ್ವಲ್ಪ ಜನರ ಮನಸ್ಸಿನಿಂದ ದೂರ ಹೋದ್ಮೇಲೆ ನಾವು ಬೇರೆ ಒಂದು ಹೊಸ ಪಾತ್ರದಲ್ಲಿ ಕಾಣಿಸ್ಕೊಂಡ್ರೆ,
ಬಟ್ ಹೋಗಲೇ ಇಲ್ವಲ್ಲ, <laughs> ಇವತ್ತಿಗೂ ನಾನು ಹಾಗೆ ಕಂಡುಹಿಡಿತಾರೆ, you don't believe.
ಅಂದ್ರೆ ಈಗ star Casting ಮಾಡುವಾಗ ಅವ್ರ ತಲೆಯಲ್ಲಿ ಇರತ್ತೆ.
ಹೌದು.
ಸೊ ಅವರು ಸ್ವಲ್ಪ ಅದನ್ನೆಲ್ಲ ಮರೆಯೋವರೆಗೂ choose ಮಾಡೋದ್ ಕಷ್ಟ.
And I am okay with it madam, I am okay with it. ನಾನು ಎಂಟೈರ್ ಆಯುಷ್ಯ ನೀವು ರಾಯರ್ ಪಾತ್ರ ಮಾಡಿದವನು ಅಂತಲೇ ಕಂಡುಹಿಡಿತೀರಾ, I am the happiest.
ಹ್ಮ್ hmm. ಹೌದು.
ನನಗೇನು ಬೇಜಾರಿಲ್ಲ, ಬದುಕಕ್ಕೆ ಅಂತ ಬೇರೆ ಲೈನ್ಸ್ನ ಇಟ್ಕೊಳ್ಳೋಣ, ತೊಂದರೆ ಇಲ್ಲ.
ಹ್ಮ್. ಇಲ್ಲ, ಆಕಾಶ ದೀಪ ಸೀರಿಯಲ್ ಕೂಡ ತುಂಬಾ ಹಿಟ್ ಆಗಿತ್ತು ಸೀರಿಯಲ್.
ಹೌದು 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 ಹೌದು.
ಅದ್ರಲ್ಲಿ ಕೂಡ ನಿಮ್ ಪಾತ್ರ ತುಂಬಾ ಚೆನ್ನಾಗಿತ್ತು.
ಹಾಂ, ಆಮೇಲೆ
ಈಗ ಫಸ್ಟ್ ನೀವು ಆಕ್ಟಿಂಗ್ ಶುರು ಮಾಡಿದ್ರಿ, ನೀವು ಅಂದ್ಕೊಂಡಿದ್ರು ಆಕ್ಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದು ನಿಮ್ಮ ರಾಯರ ಮೂಲಕನೇ ಬಂತು. ಸೊ ಈಗ ನೀವು ಸದ್ಯಕ್ಕೆ ಪ್ರೊಡ್ಯೂಸರ್ ಆಗಿದ್ದೀರಾ. SriGandhadaGudi ಕತೆ ಪ್ರೊಡ್ಯೂಸರ್ ಆಗ್ಬೇಕು ಅಂತ ಥಾಟ್ ಹೆಂಗ್ ಬಂತು? ಇದು ಅನ್ಎಕ್ಸ್ಪೆಕ್ಟೆಡ್ ಹೆಂಗೆ?
ಅಂದರೆ ತುಂಬ ಕಾಡ್ತಾ ಇತ್ತು. 10 ಇಯರ್ಸ್ನ ಈ ಮಾರ್ಕೆಟಿಂದ ಬೇರೆ ಇದ್ನಲ್ಲ, ತುಂಬ ಕಾಡ್ತಾ ಇತ್ತು.
ಹ್ಮ್ ಹ್ಮ್
ವಾಪಸ್ ಕ್ರಿಯೇಟಿವ್ ಫೀಲ್ಡ್ಗೆ ಹೋಗಬೇಕು, ಅಲ್ಲಿ ಮತ್ತೆ ಏನಾದ್ರು ಪ್ಯಾಷನೇಟಾಗಿ ವರ್ಕ್ ಮಾಡಬೇಕು ಅಂತ.
ಹ್ಮ್
ಸೊ ನಮ್ಗೆ ಹಾಗಾಗಿದ್ದಾಗ ಒಂದು ಒಳ್ಳೆ ಸೀರಿಯಲ್ಗೆ ನಾನು ಫೈನಾನ್ಷಿಯರಾಗಿ ವರ್ಕ್ ಮಾಡಿದೆ.
ಹ್ಮ್
ಅಂದರೆ ನಾನು ಪ್ರೊಡ್ಯೂಸರ್ ಅಲ್ಲ, ಪ್ರೊಡ್ಯೂಸರ್ಗೆ ನಾನು ಬ್ಯಾಕಪ್ ಆದೆ.
ಹ್ಮ್. ಓಕೆ.
ಬಟ್ ಬ್ಯಾಕಪ್ ಆದಮೇಲೆ ನನಗೆ ನಮ್ಮ ಕೆಲಸ ನೋಡಿ ಅವ್ರು ಇನ್ನೊಂದು ಯಾವ್ದಾದ್ರು ಪ್ರಾಜೆಕ್ಟ್ ನಮ್ಗೆ ಅಲೈನ್ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ಆಗಲಿಲ್ಲ, ಅಲ್ಲಿ ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಒಂಥರ ಶೇಡಲ್ಲೇ ಇದ್ವಿ, ನಾವು ಯಾರು ಅನ್ನೋ ಐಡೆಂಟಿಟಿ ನಮಗೆ ತೋರಿಸ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಇಷ್ಟು ಹ್ಯೂಜ್ ಅಮೌಂಟ್ನ ನಾವು ಇನ್ವೆಸ್ಟ್ ಮಾಡಿ ನಮ್ಮದೇನು ಹೆಸರು ಬರಲಿಲ್ಲ ಅಥವಾ ನಮಗೆ ಅದರಿಂದ ಏನು ಫ್ರೂಟ್ ಸಿಕ್ಕಲಿಲ್ಲ ಅಂದಾಗ ಸ್ವಲ್ಪ ಬೇಜಾರಾಯಿತು. ಸರಿ ಸುಮ್ಮನೆ ಅದೇ. ಅಷ್ಟೊತ್ತಿಗೆ ನಂಗೆ ಕಲರ್ಸಿಂದ ಆಪರ್ಚುನಿಟಿ ಬಂತು.
ಹ್ಮ್
If you are willing to do, ಒಂದು ಒಳ್ಳೆ ಪ್ರಾಜೆಕ್ಟ್ ಇದೆ, remake subject but multi star subject, ನಿಮಗೆ ಮಾಡೋ ವಿಲ್ ಇದ್ದರೆ ಕಮ್ ಆ್ಯಂಡ್ ಮೀಟರ್ಸ್ ಅಂತ ಅಲ್ಲಿಯ ಪ್ರೋಗ್ರಾಮಿಂಗ್ ಹೆಡ್ ಮಿಸ್ಟರ್ ಪ್ರಕಾಶ್ ಕರೆದ್ರು.
ಹ್ಮ್ ಹ್ಮ್ ಹ್ಮ್. Okay. ಹ್ಮ್ ಹ್ಮ್ ಹ್ಮ್.
ಸರಿ ಅಂತ ಹೋದ್ವಿ ನಾವಲ್ಲಿ. ಆ ಕಥೆ ಕೇಳಿದ್ವಿ, ಅವ್ರ ಕಥೆ ಹೇಳಿದ್ರು. What all the requirements ಬೇಕು ಅಂತ ಅವ್ರು ಹೇಳಿದ್ರು. ನಮಗೆ ಚಾನಲಿಂದ ಏನು ಸಪೋರ್ಟ್ ಬೇಕು ನಾವು ರಿಕ್ವೆಸ್ಟ್ ಮಾಡಿದ್ವಿ.
ಹ್ಮ್
ಸೊ ಆಮೇಲೆ ನಾವು ಅದನ್ನು SriGandhadaGudi ಅಂತ ಅದಕ್ಕೆ ಟೈಟ್ಲಿನ ಇಟ್ಕೊಂಡು, ವೆರಿ ರೆಸ್ಪಾನ್ಸಿಬಲ್ ಟೈಟಲ್.
ಹ್ಮ್ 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 ಹೌದು.
ಸುಮ್ಮನೆ ಆ ಟೈಟ್ಲಿನ ಇಟ್ಕೊಂಡು ನಾವೇನೇನೋ ಮಾಡೋಕ್ಕಾಗಲ್ಲ, ವೆರಿ ರೆಸ್ಪಾನ್ಸಿಬಲ್ ಟೈಟಲ್.
ಹ್ಮ್ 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 ಹೌದು.
ಆ SriGandhadaGudi ಅಂತ ಆ ಟೈಟಲ್ ಫೈನಲ್ ಮಾಡಿಕೊಂಡು ಅದ್ರ ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಅದು ಅಕ್ಟೋಬರ್ 6ಗೆ ಲಾಂಚ್ ಆಯಿತು.
ಹೌದು ಹೌದು, ಚೆನ್ನಾಗಿ ಬರ್ತಾ ಇದೆ. ಅಂದ್ರೆ ಈಗ ಹೆಣ್ಣು ದಿಕ್ಕಿಲ್ಲದ ಮನೆಗೆ ಈಗ ಒಂದ್ ಹೆಣ್ಮಗಳು ಎಂಟ್ರಿ ಕೊಡ್ತಿದ್ದಾಳೆ.
ಹೌದು ಹೌದು
ಅದು ಅಪ್ಪ ಅಮ್ಮ ಎಲ್ರನ್ನೂ ಬಿಟ್ಟು, ಸೊ ಅಷ್ಟೊಂದ್ ಜನ ಗಂಡ್ಮಕ್ಳಿರೋ ಮನೆಗೆ ಒಂದ್ ಹೆಣ್ಮಗಳು ಹೋದಾಗ ನಿಜಕ್ಕೂ ಆಕೆ ಒಂದ್ ಲೈಫ್ ಹೆಂಗಿರುತ್ತೆ, ಮುಜುಗರ ಪಡ್ಬೇಕಾಗಿರುವಂತ ಸಿಚುವೇಶನ್ಗಳಿರುತ್ತೆ, ಮನೆ ಬೇರೆ ಸರಿ ಇಲ್ಲ, ಹಿಂಗೆ ಒಂದಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳಿದೆ.
ಹೌದು ಹೌದು.
ಜನಕ್ಕೂ ಕೂಡ ಇಷ್ಟ ಆಗ್ತದೆ. ಅಂಡ್ ಆ ಒಂದು ಸೀರಿಯಲ್ ಒಂದು ಸೈಕೋ ಪಾತ್ರ ಕೂಡ ಇದೆ. ಅದು ರಿಯಲ್ಲಿ ಆತ ಸೈಕೋನಾ ಅಥವಾ ಇಲ್ಲಿ ಪರ್ಸನಾಲಿಟಿ ಇಶ್ಯೂಸ ಹೆಂಗೆ?
ಪಾಪ ಅವನು ತುಂಬ ಪಾಪದ ಹುಡುಗ.
ಹ್ಮ್
ಹೆಸರು ರಿತ್ವಾನ್ ಅಂತ, ರಕ್ಷಿತ್ ರಿತ್ವಾನ್ ಅಂತ ಅವನ ಹೆಸರು.
ಹ್ಮ್ ಹ್ಮ್
ಸ್ಕ್ರೀನ್ ನೇಮ್ ರಿತ್ವಾನ್ ಅಂತ ಇಟ್ಕೊಂಡಿದ್ದಾರೆ. ತುಂಬ ಪಾಪದ ಹುಡುಗ, ತುಂಬ ಕ್ಲೀನ್ ಗೈ, ಓಕೆನಾ?
ರಿಯಲ್ ಲೈಫ್ ಅಲ್ಲ ಅಲ್ಲ ಓಕೆ.
ರಿಯಲ್ ಲೈಫಲ್ಲಿ ಆ ಪಾತ್ರ ಮಾಡ್ಬೇಕಾದ್ರೆ ಚಾನಲ್ ಅವರು ಹೇಳಿದರು, ನಾವು ಹೇಳಿದ್ವಿ, ನಿಮ್ಗಿದು ಬೇರೆನೇ ಆಯಾಮ ಕೊಡುತ್ತೆ, ಬಟ್ ಜನ ನಿಮಗೆ ರೋಡಲ್ಲಿ ಬೈದರೆ ಸಂತೋಷ ಪಡಿ, ನೀವು ಚೆನ್ನಾಗಿ ಮಾಡಿದ್ದೀರಾ ಪಾತ್ರನ ಅಂತ.
ಹ್ಮ್ ಹ್ಮ್ ಹೌದು.
ಇಫೇ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಯಾರಂದರೆ ನೀವು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಬೇಕು.
ಹ್ಮ್
ಥೂ ಏನು ಅಷ್ಟು ಅಸಹ್ಯವಾಗಿ ಮಾಡಿದ್ಯಾ ಅಂತ ಯಾರು ಬೈದರೆ ಬಿ ಹ್ಯಾಪಿಯೆಸ್ಟ್, ನೀವು ಚೆನ್ನಾಗಿ ಮಾಡಿದ್ಯಾ ಅಂತ ಅರ್ಥ.
ಹ್ಮ್
ಯಾಕಂದರೆ ಕ್ಯಾರೆಕ್ಟರ್ ಇರೋದೇ ಆ ಥರ.
ಓಕೆ. ಹೌದು ಹೌದು.
ಯೂಶಲಿ ಆ ಥರ ಇರ್ತಾರೆ ಮೇಡಮ್ ನರ್ಡ್ಸ್, ಆ ಥರ ಹುಡುಗರಲ್ಲಿ ಇರ್ತಾರೆ.
ಹ್ಮ್ ಹೌದು.
ತುಂಬ ಓದ್ಬಿಟ್ಟು ಫಾರಿನ್ಗೆ ಹೋಗ್ಬಿಡ್ತಾರಲ್ಲ, ಎಲ್ಲರೂ ಅಂದ್ಕೊಂಡು ಬೈಕೋಬೇಡಿ, ಆಮೇಲೆ ಇರ್ತಾರೆ ಆ ಥರದವರು.
ಹ್ಮ್ ಹ್ಮ್ ಇಲ್ಲ, ಹೌದು ಇರ್ತಾರೆ.
ಏ ನಾನು ಹಿಂಗಿಂತ ಮೇಲಿದ್ದೀನಿ, ನಾನು ಹೇಳ್ದಂಗೆ ನೀ ಕೇಳಬೇಕು ಅನ್ನೋ ಒಂದು ಧಾರ್ಷ್ಟ್ಯ ಇರುತ್ತೆ ಅವ್ರಿಗೆ, ಇರುತ್ತೆ.
ಹ್ಮ್ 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 ತುಂಬಾ ಜನ ಇದ್ದಾರೆ.
ಆ ಥರದ ಕ್ಯಾರೆಕ್ಟರ್ ಡಿಸೈನ್ ಅದು.
ಹ್ಮ್ ಹ್ಮ್ ಹ್ಮ್
ಬಟ್ ಒರಿಜಿನಲ್ಗಿಂತ ಈ ಹುಡುಗ ಚೆನ್ನಾಗಿ ಮಾಡಿದ್ದಾನೆ. ಮತ್ತು ಅವ್ನಿಗೆ ಇನ್ನೊಂದೇನೆಂದರೆ ಫಂಬಲ್ ಆಗತ್ತಾಯ್ತಾ ಡೈಲಾಗು, ಆ ಫಂಬಲ್ ಆಗೋ ಮೈನಸ್ಸೇ ಅವನಿಗೆ ಪ್ಲಸ್ ಆಗಿ ಪರಿಣಮಿಸ್ಬಿಟ್ಟಿದೆ.
ಹ್ಮ್ ಓಕೆ.
ಅಂದರೆ ನಿಮಗೆ ಸೈಕ್ಗಳು ಮಾತಾಡ್ಬೇಕಾದ್ರೆ ಅಂದ್ರೆ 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 ಅದೇನೋ ಅಂತ ಫಂಬಲ್ ಮಾಡ್ಕೋತಾರೆ, ಎಲ್ಲಾನು ಸ್ಪಷ್ಟವಾಗಿ ನಿರರ್ಗಳವಾಗಿ ನಿರರ್ಗಳವಾಗಿ ಮಾತಾಡೋಕ್ಕಾಗಲ್ಲ.
ಹ್ಮ್ ಹೆಂಗೆ? ಹಾ ಹೌದು ಹೌದು. ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಅಲ್ಲಿ ಕಡಿಮೆ ಇರತ್ತೆ. ಹಾ. ಹ್ಮ್
ಅವ್ನಿಗೆ ಆ ಮೈನಸ್ ಕೂಡ ಆ ಪಾತ್ರ ಪ್ಲಸ್ ಮಾಡಿದೆ ಆ್ಯಕ್ಚುಲಿ. ಬಟ್ ತುಂಬ ಒಳ್ಳೆ ಹುಡುಗ, ಆ ಕ್ಯಾರೆಕ್ಟರ್ ಹಿಟ್ ಆಗಿದೆ ಅಷ್ಟೇ.
ಓಕೆ. ಹ್ಮ್ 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 ಓಕೆ. ಇನ್ನ ನೀವು ಹೇಳಿದ್ರಿ ಈಗ ನಿಮ್ಮ ನಿರ್ಮಾಣದಲ್ಲಿ ಬರ್ತಿರುವಂಥ ಸೀರಿಯಲ್ ಅಂತಂದಾಗ ಒಂದಷ್ಟು ಪ್ರಶ್ನೆಗಳಿದ್ದೇ ಇರುತ್ತೆ. ಈಗ ಸೀರಿಯಲ್ ಅಲ್ಲಿ ಹೆಂಗೆ ಒಂದು ಪ್ರೊಡಕ್ಷನ್ ಮಾಡುವಂಥದ್ದು ಅಥವಾ ದುಡ್ಡು ಹಾಕುವಂಥದ್ದು, ಅದರಿಂದ ವಾಪಸ್ ದುಡ್ಡು ಬರಬೇಕು, ಆಮೇಲೆ ಎಲ್ಲರನ್ನು ಹ್ಯಾಂಡಲ್ ಮಾಡುವಂಥದ್ದು, ಎಲ್ಲರೂ ಸ್ವಲ್ಪ ಹೆಸರು ಮಾಡಿರುವಂಥವರೇ ಇದ್ದಾರೆ. ಸೊ ಹೆಂಗೆ ಟೀಮ್ ನೀವು ಹೆಂಗೆ ಸೆಲೆಕ್ಟ್ ಮಾಡಿದ್ದು?
It is challenging madam, ಅದೊಂದು ಯಾವಾಗಲೂ ಚಾಲೆಂಜ್ ಆಗುತ್ತೆ.
ಹ್ಮ್
ಏನಾಗುತ್ತೆ, ಮಲ್ಟಿ ಸ್ಟಾರ್ ಇದ್ದಾಗ ನಿಮಗೆ ಶೂಟಿಂಗ್ ಸ್ಟಾರ್ಟ್ ಆಗೋದು ಕೆಲವೊಮ್ಮೆ ಲೇಟ್ ಆಗುತ್ತೆ, ಮುಗಿಯೋದು ಲೇಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆರ್ಟಿಸ್ಟ್ಗೆ ಒಂದು 10 ಅವರ್ಸ್ ಮೇಲೆ ಆದಾಗ ಅವರು ಎಕ್ಸಾಸ್ಟ್ ಆಗ್ತಾರೆ, ರಿಕ್ವೆಸ್ಟ್ ಮಾಡ್ತಾರೆ, ಇಲ್ಲ ನಮಗೆ ಸುಸ್ತಾಗ್ತಿದೆ ಹೋಗ್ತೀವಿ ಅಂತ. ಬಟ್ ನೀವು ಅಟ್ಲೀಸ್ಟ್ ಒಂದು 10 ಅವರ್ಸ್ ಶೂಟ್ ಮಾಡಲೇಬೇಕು. Lunch time, snacks time, breakfast time ಕಳೆದ್ರೆ ನಿಮಗೆ 10 hours or 9 hours shoot time ಬರುತ್ತೆ.
ಹ್ಮ್
ಅಷ್ಟರಲ್ಲಿ ನೀವು ಟಾರ್ಗೆಟ್ನ ರೀಚ್ ಮಾಡಬೇಕು ವಿತ್ ಕ್ವಾಲಿಟಿ.
ಹ್ಮ್
ಸೊ ಆ ಥರ ಚಾಲೆಂಜಸ್ ತುಂಬ ಇರುತ್ತೆ,
ಅಂದ್ರೆ ಸೀರಿಯಲ್ಸ್ ಅಂದ್ರೆ ಮುಂಚೆಯಿಂದನೂ ಹಂಗೇನಾ ಸರ್? ಫುಲ್ ಡೇ ವರ್ಕ್ ಮಾಡ್ಬೇಕಾ?
ವರ್ಕ್ ಮಾಡಲೇಬೇಕು. ಇವಾಗ ನಾನು ಆರ್ಟಿಸ್ಟ್ ಆಗಿದ್ದಾಗಲೂ ಕೂಡ ನಾನು ಬೆಳಗ್ಗೆ 7 ಗಂಟೆಗೆ ಕೂತ್ಕೊಂಡ್ರೆ ಕೆಲಸಕ್ಕೆ ರಾತ್ರಿ 9:30 10 ಗಂಟೆ ತನಕ ಕೆಲಸ ಆಗೋದು.
ಹ್ಮ್ ಹ್ಮ್
ಅಂದರೆ ಪೌರಾಣಿಕದಲ್ಲಿ ಹಾಗಾಗ್ತಾ ಇತ್ತು. ಸೋಷಿಯಲ್ಗೆ ಬಂದಾಗ 9 to 9 ಕೆಲಸ ಮಾಡ್ತಾ ಇದ್ವಿ. ಬೆಳಗ್ಗೆ 9ರಿಂದ ರಾತ್ರಿ 9ವರೆಗೂ ಕೆಲಸ ಮಾಡ್ತಿದ್ವಿ. ಈಗಲೂ ಹಾಗೆ ಆಗುತ್ತೆ. ಸೀರಿಯಲ್ ಅಂದರೆ just like newspaper or just like a news channel. ನೀವು ಎವ್ರಿ ಡೇ ನ್ಯೂಸ್ನ ಪ್ರಿಂಟ್ ಮಾಡಲೇಬೇಕು, ನ್ಯೂಸ್ನ ನೀವು ಟೆಲಿಕಾಸ್ಟ್ ಮಾಡಲೇಬೇಕು. ಸೀರಿಯಲ್ಲೂ ಹಾಗೇನೆ, ನಾಳೆ ಎಪಿಸೋಡ್ ಹೋಗಲೇಬೇಕು. ಮಂತ್ಲಿ 30 ಎಪಿಸೋಡ್ಸ್ ಅಂದರೆ ಸಂಹವ್ ನೀವು ಡೈಲಿ ಒಂದು ಎಪಿಸೋಡ್ ಶೂಟ್ ಮಾಡಲೇಬೇಕು.
ಒಂದ್ ಎಪಿಸೋಡ್ನ ನಾವು ಒಂದೇ ದಿವಸ ಶೂಟ್ ಮಾಡಕ್
ಮಾಡಲೇಬೇಕು, ಅಷ್ಟು ಮಾಡಲೇಬೇಕು. ಮಾಡೋಕ್ಕೆ ಸಾಧ್ಯ ಅಸಾಧ್ಯ ಎರಡನೇ ಮಾತು, ಬಟ್ ನೀವು ಮಾಡಲೇಬೇಕು. ಎವ್ರಿ ಡೇ ಎಪಿಸೋಡ್ ಹೋಗಲೇಬೇಕಲ್ಲ.